ಇಂದು ನಗರದ ಜಗತ್ ವೃತ್ತದ ಬಸವೇಶ್ವರ ಪುತ್ಥಳಿ ಹತ್ತಿರ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ವತಿಯಿಂದ ಶತಮಾನೋತ್ಸವ ಸಮಾರಂಭದ ಬಹಿರಂಗ ಸಭೆ ಜರುಗಿತು.
ಇಂದು ನಗರದ ಜಗತ್ ವೃತ್ತದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ವತಿಯಿಂದ ಶತಮಾನೋತ್ಸವ ಸಮಾರಂಭದ ಬಹಿರಂಗ ಸಭೆ ಏರ್ಪಡಿಸಲಾಗಿತ್ತು. ಇಂದು ಬೆಳಗ್ಗೆ 11:30ಕ್ಕೆ ಈ ಸಭೆ ಏರ್ಪಡಿಸಿದ್ದು, ಉದ್ಘಾಟನೆಯನ್ನ ಸಾತಿ ಸುಂದರೆ ಸಿಪಿಐ ರಾಜ್ಯ ಕಾರ್ಯದರ್ಶಿ ಮಾಡಿದ್ರು. ಅಧ್ಯಕ್ಷತೆಯನ್ನ ಡಾಕ್ಟರ್ ಮಹೇಶ್ ರಾಠೋಡ್ ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ಕಲಬುರಗಿಯವರು ವಹಿಸಿಕೊಂಡಿದ್ರು. ಮುಖ್ಯ ಅತಿಥಿಗಳಾಗಿ Professor RK Hudgi, Doctor KS Janardhan, Shri Mazhar Alam Khan, K Neela ಹಾಗೂ ಮಹೇಶ್ ಎಸ್ಬಿ, ಅರ್ಜುನ್ ಬದ್ರೆ ಸೇರಿದಂತೆ ಇನ್ನಿತರರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು.
ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ಶತಮಾನೋತ್ಸವ ಅಂಗವಾಗಿ ಕರ್ನಾಟಕ ರಾಜ್ಯ ಮಂಡಳಿ ಪರವಾಗಿ ನವೆಂಬರ್ 30ರಿಂದ ಕೆಜಿಎಫ್ಇಂದ ಶತಮಾನೋತ್ಸವದ ಜಾಥಾ ಪ್ರಾರಂಭ ಆಗಿದೆ. ಏನು ನಮ್ಮ ಪಕ್ಷದ ತ್ಯಾಗಮಯ, ಸಂಘರ್ಷಮಯ ಏನು ಕ್ರಾಂತಿಕಾರಿ ಇತಿಹಾಸ ಇದೆ, ಆ ಇತಿಹಾಸವನ್ನು ಹೇಳ್ತಾನೆ ಮುಂದೆ ದುಡಿಯೋ ವರ್ಗದ ಹೋರಾಟವನ್ನು ಯಾವ ರೀತಿ ಕಟ್ಟಬೇಕು ಅಂತಕ್ಕಂಥದ್ದನ್ನು ಅದು ಸ್ಟಡಿ ಮಾಡಲಿಕ್ಕೆ ಏನು ಇಡೀ ರಾಜ್ಯಾದ್ಯಂತ ಸಂಚರಿಸ್ತಾ ಬಂದಿರತಕ್ಕಂಥ ಜಾಥಾ ಇವತ್ತು ಕಲಬುರಗಿ ನಗರದಲ್ಲಿ ಆಗಮಿಸಿದೆ. ಅದಕ್ಕೆ ಸ್ವಾಗತವನ್ನು ಕೋರಿ ಗುಲ್ಬರ್ಗ ಜಿಲ್ಲಾ ಮಂಡಳಿ ವತಿಯಿಂದ ಇವತ್ತು ಕಲಬುರಗಿಯ ಜಗತ್ ವೃತ್ತದಲ್ಲಿ ಬಹಿರಂಗ ಸಭೆಯನ್ನು ಮಾಡಿದ್ದೇವೆ. ಈ ಬಹಿರಂಗ ಸಭೆಯೊಳಗೆ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಕಮಾಂಡರ್ ಸಾತಿ ಸುಂದರೇಶ್ ಅವರು ಈ ಬಹಿರಂಗ ಸಭೆಯನ್ನು ಉದ್ಘಾಟನೆ ಮಾಡಿ ಮಾತಾಡಿದ್ದಾರೆ. ಜೊತೆಗೆ ನಮ್ಮ ಒಂದು ಈ ಬಹಿರಂಗ ಸಭೆಗೆ ಬೆಂಬಲವಾರ್ಥವಾಗಿ ದಲಿತ ಸಂಘರ್ಷ ಸಮಿತಿಯ ಅರ್ಜುನ್ ಬರ್ದ್ರೆ ಅವರು, ಸಿಪಿಐಎಂನ ಸುಧಾಮ್ ದನ್ನಿ ಅವರು, ಎಸ್ಯುಸಿಐನ ಮಹೇಶ್ ಅವರು ಮತ್ತು ಬೇರೆ ಬೇರೆ ಸಂಘಟನೆಯ ಕಾರ್ಮಿಕ ಸಂಘಟನೆ, ಮಹಿಳಾ ಸಂಘಟನೆ, ವಿದ್ಯಾರ್ಥಿ ಯುವಕರ ಸಂಘಟನೆ, ಬೇರೆ ಹಲವಾರು ಸಾಮೂಹಿಕ ಸಂಘಟನೆಗಳು ಈ ಒಂದು ಬಹಿರಂಗ ಸಭೆಗೆ ಬಂದು ಬೆಂಬಲ ಕೊಟ್ಟಿದ್ದಾವೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದೆ ಗುಲ್ಬರ್ಗದೊಳಗೆ ನಾವು ಸಿಪಿಐನ ಭಾರತ ಕಮ್ಯುನಿಸ್ಟ್ ಪಕ್ಷನ ಹಳ್ಳಿ ಹಳ್ಳಿಗೆ ತಗೊಂಡು ಹೋಗ್ಲಿಕ್ಕೆ ಇವತ್ತು ಸಂಕಲ್ಪ ತೊಟ್ಟಿದ್ದೀವಿ. ಆಮೇಲೆ ಸಂವಿಧಾನ ರಕ್ಷಣೆ ನಮ್ಮ ಹೊಣೆ ಅಂತಕ್ಕಂಥ ಗೋಷ್ಠಿ ಮೂಲಕ ಈ ಒಂದು ಬಹಿರಂಗ ಸಭೆಯನ್ನು ನಾವು ಮುಕ್ತಾಯ ಮಾಡಿದ್ದೇವೆ. ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ, ದುಡಿಯೋ ವರ್ಗದ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ನಾವು ಜಿಲ್ಲೆಯಲ್ಲಿ ಬಲಿಷ್ಠವಾಗಿರ್ತಕ್ಕಂಥ ಪಕ್ಷವನ್ನು ಕಟ್ಟಿ ಐಕ್ಯ ದುಡಿಯೋ ವರ್ಗದ ಹೋರಾಟವನ್ನು ಮುಂದುವರಿಸ್ತೇವೆ ಅಂತಕ್ಕಂಥ ಒಂದು ಪಣವನ್ನು ಈ ಸಂದರ್ಭದಲ್ಲಿ ತೊಟ್ಟಿದ್ದೇವೆ.
ಇವತ್ತು ಸಿಪಿಐ ಪಕ್ಷದ ಜಾಥಾವನ್ನ ಕಲಬುರಗಿಗೆ ಬಂದಿದೆ. ಬಹಳ ಅತ್ಯಂತ ಖುಷಿ ತರುವಂತ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಸಿಪಿಐ ಪಕ್ಷಕ್ಕೆ 100 ವರ್ಷ ತುಂಬಿದೆ. ಇಡೀ ರಾಜ್ಯಾದ್ಯಂತ ಜಾಥಾ ಮಾಡಿ ಇವತ್ತು ಕಲಬುರಗಿಗೆ ಬಂದಿದೆ. ಈ ಜಾಥಾಕ್ಕೆ ನಾವು ಮಹಿಳಾ ಸಂಘಟನೆಯಿಂದ ಸ್ವಾಗತವನ್ನ ಕೋರ್ತೀವಿ ಮತ್ತು ಜಾಥಾ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತೀವಿ. ಸಿಪಿಐ ಪಕ್ಷ ಬಡವರ, ದೀನದಲಿತರ, ಮಹಿಳೆಯರ, ರೈತರಿಗಾಗಿ ನ್ಯಾಯ ಕೊಡಿಸುವಲ್ಲಿ ಹಲವಾರು ಬಾರಿ ಹೋರಾಟ ಮಾಡಿದ್ದು ತಾವೆಲ್ಲ ನೋಡಿದ್ದೀರಿ. ನಮ್ಮ ಒಂದು ಈ ಸಂಭ್ರಮವನ್ನ ಇಡೀ ನಾಡಿನ ಜನರಿಗೆ ನ್ಯಾಯ ಕೊಡಿಸುವಲ್ಲಿ 100 ವರ್ಷ ಸಿಪಿಐ ಪಕ್ಷ ತುಂಬಿದ್ದು ಬಹಳ ಖುಷಿ ತಂದಿದೆ. ಈ ಪಕ್ಷದಲ್ಲೂ ಕೂಡ ನಾನಿದ್ದಿದ್ದು ನನಗೆ ಅತ್ಯಂತ ಖುಷಿ ತಂದಿರ್ತಕ್ಕಂಥ ವಿಷಯ. ನಾವೆಲ್ಲರೂ ಈ ಒಂದು ಜಾಥವನ್ನ ಅದ್ಧೂರಿ ಸ್ವಾಗತ ಮಾಡಿ ಇಲ್ಲಿಂದ ಕಲಬುರಗಿಲಿಂದ ಹುಮ್ನಾಬಾದ್ಗೆ ಇವತ್ತು ಹೋಗಿಸ್ತಾ ಇದ್ದೀವಿ.
Bureau report, SSV news, Kalaburagi.